ಮಾಧ್ಯಮ ಮಿತ್ರರಿಗೆ ಮೊದಲನೇದಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಜೊತೆಗೆ ನಾವಿಲ್ಲಿ ಸೇರಿರ್ತಕ್ಕಂಥ ವಿಚಾರ ಏನಪ್ಪಾ ಅಂತಂದ್ರೆ, ನಿನ್ನೆ ಅಂದ್ರೆ ಹದಿನಾಲ್ಕು ಆರು ಇಪ್ಪತ್ನಾಲ್ಕರಂದು ಚುಕ್ಕಿ ನಂಜುಂಡಸ್ವಾಮಿ ಅವರು ಮತ್ತೆ ರೈತ ಸಂಘದವರು ಸೇರಿ ಒಂದು ಪ್ರೆಸ್ ಮೀಟ್ ಅನ್ನ ಮಾಡಿರ್ತಾರೆ.
ನೀಟಾಗಿ ಮಾಡೋ ವಿಡಿಯೋನ.
ಆ ಒಂದು ಪತ್ರಿಕೋದ್ಯಮದ ಒಂದು ಇದರಲ್ಲಿ ಗೋಷ್ಠಿಯಲ್ಲಿ ನ್ಯಾಮೇಗೌಡರನ್ನ ರಾಜೀನಾಮೆ ಕೇಳಿರ್ತಕ್ಕಂಥ ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ ಅದನ್ನ ಖಂಡಿಸಿ ಇವತ್ತು ನಾವೆಲ್ಲ ಸ್ವಯಂ ಪ್ರೇರಿತವಾಗಿ ರೈತರು, ಶ್ರಮಿಕ ವರ್ಗದವರು ಮತ್ತೆ ವರ್ತಕರು ಸೇರಿದಂತೆ ಎಲ್ಲರೂ ಕೂಡ ಇಲ್ಲಿ ಭಾಗವಹಿಸಿದ್ದಾರೆ. ಸೊ ಆ ಒಂದು ವಿಚಾರಕ್ಕೆ ಇಲ್ಲಿ ಸೇರಿರ್ತಕ್ಕಂಥ ಒಂದು ವಿಷಯ ಇದು, ಒಂದು ನಾವಿಲ್ಲಿ ಸೇರಿರ್ತಕ್ಕಂಥ ವಿಚಾರ.
ಕೊಬ್ಬರಿ ಖರೀದಿ ಮಾಡ್ತೀನಿ.
ಮೊದಲನೇದಾಗಿ ಯಾವ್ಯಾವ ವಿಚಾರಗಳನ್ನ ಇಲ್ಲಿ ಹಿಂದೆ ಅಂದ್ರೆ ನೆಫೆಡ್ಗೆ ಸಂಬಂಧಪಟ್ಟಂತೆ ಕೊಬ್ಬರಿ ಖರೀದಿಯ ಸಂಬಂಧದಲ್ಲಿ ಯಾವ ರೀತಿ ನಡೀತು, ಮುಂಚೆ ಯಾವ್ಯಾವ ರೀತಿಯಾದಂತ ಕಷ್ಟಗಳನ್ನ ರೈತರು ಅನುಭವಿಸಿದ್ರು, ಈ ವರ್ಷ ಯಾವ ರೀತಿ ಅದು ವಿಚಾರಗಳನ್ನ ರೈತರಿಗೆ ಅನುಕೂಲವಾಗುವಂತೆ, ಶ್ರಮಿಕ ವರ್ಗದವರಿಗೆ ಅನುಕೂಲವಾಗುವಂತೆ ಯಾವ್ಯಾವ ರೀತಿ ಮಾಡಿದ್ರು, ಆ ವಿಚಾರಗಳನ್ನು ರೈತರು ಕೂಡ ನಮ್ಮ ರೈತ ಬಾಂಧವರು ಎಲ್ಲರೂ ತಿಳಿಸ್ತಾರೆ. ಎಲ್ಲ ಒಂದು ಸ್ವಯಂ ಪ್ರೇರಿತವಾಗಿ ಬಂದಿರತಕ್ಕಂಥ ಪ್ರತಿಯೊಬ್ಬ ರೈತರಿಗೂ, ಶ್ರಮಿಕ ವರ್ಗದವರಿಗೂ, ವರ್ತಕರಿಗೂ ಕೂಡ ನಾನು ಅವರಿಗೆ ಹೃತ್ಪೂರ್ವಕವಾದಂತಹ ಒಂದು ಸ್ವಾಗತವನ್ನು ನಾನು ಕೋರ್ತಾ ಇದ್ದೀನಿ.
ಇಲ್ಲೇ ಎ ಪಿ ಎಮ್ ಸಿ ಒಳಗಡೆ ಬಳ್ಳಾರಿ ಶ್ರಮಿಕರ ಭವನ.
ಅವರು ನಂಜುಂಡಸ್ವಾಮಿಯವರ ಮಗಳಾಗಿರೋದ್ರಿಂದ ಒಂದು ಗೌರವಾನ್ವಿತವಾಗಿ ನಾವು ಅವರಿಗೆ ಒಂದು ಖಂಡನೆಯನ್ನು ಮಾಡ್ತಾ, ಜೊತೆಗೆ ಯಾಕೆ ಅವರು ರಾಜೀನಾಮೆಯನ್ನ ಕೇಳಿದ್ರು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇಲ್ಲಿ ಸೇರಿರೋದು.
ಹಾಂ ಹಾಂ ಬಳ್ಳಾರಿ ಕಡೆಯಿಂದ ಹೊರಗಿಂದ ಬಳ್ಳಾರಿ ಆಫೀಸ್ ಅಲ್ಲ.
ನಾನು ಸ್ವಲ್ಪ ರೈತ ಸಂಘದ ಒಂದು ವಿಚಾರ ಸ್ವಲ್ಪ ಹೇಳ್ತೀನಿ, ಮಿಕ್ಕಿದ್ದು ನಫೆಡ್ಗೆ ಸಂಬಂಧಪಟ್ಟಂತೆ ಬೇರೆಯವ್ರು ಹೇಳ್ತಾರೆ. ಬಹುಶಃ ನಂಜುಂಡಸ್ವಾಮಿ ಅವರು ಸಾವಿರದ ಒಂಬೈನೂರ ಮೂವತ್ತಾರನೇ ಇಸ್ವಿಯಲ್ಲಿ ಹುಟ್ಟಿದ್ದು, ಎರಡ್ ಸಾವಿರದ ನಾಲ್ಕರಲ್ಲಿ ದೈವಾಧೀನರಾದರು. ಅವರ ಒಂದು ಹೋರಾಟ ಮತ್ತೆ ಅವರ ಒಂದು ವಿಚಾರಧಾರೆಗಳು ನಮಗೂ ಕೂಡ ಇನ್ಸ್ಪೈರು, ಅದರಲ್ಲಿ ಎರಡನೇ ಮಾತಿಲ್ಲ. ಎರಡ್ ಸಾವಿರದ ಎರಡರಲ್ಲಿ ಅವರು ಅಮೃತ್ ಭೂಮಿ ಅಂತ ಹೇಳಿ ಒಂದು ಕಾನ್ಸೆಪ್ಟ್ ಅನ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ. ಅದ್ರ ಹಿಂದೆ ಕರ್ನಾಟಕ ರಾಜ್ಯ ರೈತ ಸಂಘದ ಒಂದು ವಿಚಾರಕ್ಕೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಪ್ರಾರಂಭ ಆಗಿದ್ದು ಕರ್ನಾಟಕ ರಾಜ್ಯ ರೈತ ಸಂಘ. ರೈತರಿಗೋಸ್ಕರನೇ ರೈತ ಯಾವ್ಯಾವ ರೀತಿಯಾದಂತ ಕಷ್ಟ ನಷ್ಟಗಳನ್ನು ಅನುಭವಿಸ್ತಾ ಇದ್ದಾನೆ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ ರಾಜ್ಯ ರೈತ ಸಂಘ ಪ್ರಾರಂಭ ಆಗುತ್ತೆ. ಎರಡ್ ಸಾವಿರದ ಎರಡರಲ್ಲಿ ಅಮೃತ್ ಭೂಮಿ ಅಂತ ಹೇಳಿ ಒಂದು ಕಾನ್ಸೆಪ್ಟ್ ಅನ್ನು ಇಂಟ್ರೊಡ್ಯೂಸ್ ಮಾಡ್ತಾರೆ. ಅದಾದ್ಮೇಲೆ ಎರಡು ವರ್ಷಕ್ಕೆ ಅವರು ದೈವಾಧೀನರಾಗ್ತಾರೆ. ಆ ಒಂದು ಸಂದರ್ಭದಲ್ಲಿ ಇಪ್ಪತ್ತೆರಡು ವರ್ಷವಾಗಿರುತ್ತೆ ಚುಕ್ಕಿ ನಂಜುಂಡಸ್ವಾಮಿ ಅವರು. ಅವರು ಆ ಒಂದು ಕಾರ್ಯವನ್ನ ವಹಿಸ್ಕೊಂಡು ಮುಂದುವರಿಸ್ತಾರೆ ಆ ಒಂದು ವಿಚಾರಕ್ಕೆ. ಸೊ ಇಷ್ಟೆಲ್ಲ ಅನುಭವವನ್ನ ಹೊಂದಿರತಕ್ಕಂಥ ಚುಕ್ಕಿ ನಂಜುಂಡಸ್ವಾಮಿ ಅವರು ಇಷ್ಟೆಲ್ಲ ಅಂದ್ರೆ ರೈತಾಪಿ ವಿಚಾರಗಳಿಗೆ ಗೊತ್ತಿದ್ದು, ಯಾವ ರೀತಿ ಪ್ರಕ್ರಿಯೆಗಳು ನಡೀತವೆ ಅಂತ ಅವರಿಗೆ ಗೊತ್ತಿದ್ದು ಕೂಡ ಈ ಒಂದು ವಿಚಾರಕ್ಕೆ ನಮ್ಮ ನಮ್ಮ ಕ್ಷೇತ್ರಕ್ಕೆ ಬಂದು ಎಲ್ಲ ರೈತರನ್ನ ಮಾತಾಡಿಸ್ಬೋದಾಗಿತ್ತು. ಅಥವಾ ಎ ಪಿ ಎಂ ಸಿಗೆ ಬಂದು ಡೈರೆಕ್ಟ್ ನ್ಯಾಮೇಗೌಡ್ರನ್ನೇ ಏನಾಯ್ತು ಸರ್, ಏನು ಯಾವ ರೀತಿಯಾದಂತ ವಿಚಾರಧಾರೆಗಳು ನಡೀತಾ ಇದೆ, ನ್ಯಾಫೆಡ್ ಅಲ್ಲಿ ಕೊಬ್ಬರಿ ಖರೀದಿಗೂ ಮತ್ತು ಎ ಪಿ ಎಂ ಸಿ ನಿಮ್ಮ ಕಾರ್ಯದರ್ಶಿ ಒಂದು ಇದಕ್ಕೆ ಏನ್ ಸಂಬಂಧ ಇದೆ ಏನು ಅಂತ ಹೇಳಿ ಅವರೇ ನೇರವಾಗಿ ಬಂದು ಕೇಳ್ಬೋದಾಗಿತ್ತು.
ಅದನ್ನೆಲ್ಲ ಬಿಟ್ಟು ಡೈರೆಕ್ಟ್ ಒಂದು ರಾಜೀನಾಮೆಯನ್ನ ಕೇಳಿರ್ತಕ್ಕಂಥ ವಿಚಾರ ಖಂಡನೀಯ. ಜೊತೆಗೆ ಇಲ್ಲಿರ್ತಕ್ಕಂಥವ್ರೆ ನಮ್ಮವರೇ ಸಾಕಷ್ಟು ಒಂದು ರೈತ ಸಂಘದ ಒಂದು ಪ್ರತಿನಿಧಿಗಳು, ಅಧ್ಯಕ್ಷರು ಅಂತ ಹೇಳ್ಸ್ಕೊಂಡಂತಕ್ಕಂಥವ್ರು ಅವ್ರಿಗೆ ಯಾವ ರೀತಿ ಫೀಡ್ ಮಾಡಿದ್ರು ಅಂದ್ರೆ ಅವ್ರಿಗೆ ಯಾವ ರೀತಿ ಇನ್ಫಾರ್ಮೇಶನ್ ಕೊಟ್ಟರು ಅಂತಕ್ಕಂಥದ್ದು ಒಂದು ಪ್ರಶ್ನೆ ಆಗ್ತಕ್ಕ ಒಂದು ವಿಚಾರ. ವಿಚಾರವನ್ನ ಇಲ್ಲಿರ್ತಕ್ಕಂಥವ್ರಿಗೆ ತಿಳಿಸ್ಬೇಕು. ಇನ್ನೊಂದು ವಿಚಾರ ಸ್ಪಷ್ಟೀಕರಣ ಕೊಡ್ತೀನಿ, ಎಲ್ಲರೂ ಕೂಡ ನಾವು ರೈತರೇನೆ. ಈವನ್ ರೈತ ಸಂಘದಲ್ಲಿ ಇರ್ತಕ್ಕಂಥವ್ರು ಸಾಕಷ್ಟು ಜನ ರೈತರೇನೆ. ಇಲ್ಲಿ ಡಿವೈಡ್ ಅಂಡ್ ರೂಲ್ ಪಾಲಿಸಿ ನೀವು ಮಾಡ್ಕೋಬೇಡಿ, ನಮ್ಮನ್ನು ಮಾಡಬೇಡಿ. ನಾವೆಲ್ಲರೂ ಒಗ್ಗೂರಳಿಂದ ಶೈಕ್ಷಣಿಕ, ಆರ್ಥಿಕ ಮತ್ತು ಸಾಮಾಜಿಕವಾಗಿ ಬರ್ತಿರ್ತಕ್ಕಂಥ ಕೆಲಸವನ್ನ ನಾವು ಮಾಡೋಣ ಅಂತ ಹೇಳಿ ನಾನು ಈ ಒಂದು ವಿಚಾರವನ್ನ ತಿಳಿಸ್ತೀನಿ. ಸಾಕಷ್ಟು ಜನ ಇಲ್ಲಿ ಬಂದಿರ್ತಕ್ಕಂಥ ಇಲ್ಲಿ ನಾವು ಏನು ಶ್ರಮಿಕ ವರ್ಗ ಇರ್ಬೋದು, ವರ್ತಕರು ಇರ್ಬೋದು, ರೈತರಿಗೆ ನಾನು ಧನ್ಯವಾದವನ್ನ ತಿಳಿಸ್ತೀನಿ. ಜೊತೆಗೆ ಪತ್ರಿಕಾ ಮಾಧ್ಯಮದವರು ಏನು ಈ ಒಂದು ಕಾನ್ಸೆಪ್ಟ್ ನಾನು ಹೇಳಿದೆ, ಅಮೃತ್ ಭೂಮಿ ಅಂತಕ್ಕಂಥ ಕಾನ್ಸೆಪ್ಟ್ ನಂಜುಂಡಸ್ವಾಮಿ ಅವರ ಕನಸು. ಆ ಎರಡ್ ಸಾವಿರದ ಎರಡರಲ್ಲಿ ಅಮೃತ್ ಭೂಮಿ ಅಂತ ಕನಸು ಕಂಡಿದ್ದು ಏನಕ್ಕೆ ನಂಜುಂಡಸ್ವಾಮಿ ಅವರು ಅಂದ್ರೆ, ಪ್ರತಿಯೊಬ್ಬ ರೈತನು ಕೂಡ ಕೃಷಿಗೆ ಸಂಬಂಧಪಟ್ಟಂತೆ, ಪ್ರತಿಯೊಬ್ಬ ರೈತನು ಕೂಡ ಕೃಷಿಗೆ ಸಂಬಂಧಪಟ್ಟಂತೆ ಅವನಿಗೆ ವಿಚಾರಧಾರೆಗಳನ್ನ ಯಾವ ರೀತಿ ಕಲಿಬೇಕು, ಯಾವ ಬೆಳೆ, ಡಿಸ್ಟೆನ್ಸಿಂಗ್ ಕ್ರಾಪ್ ಅಂದ್ರೆ ಏನು, ಎನ್ವಿರಾನ್ಮೆಂಟ್ ಯಾವ್ಯಾವ ರೀತಿ ಆದಂತ ಪೂರಕವಾದಂತ ವಾತಾವರಣಕ್ಕೆ ಸಂಬಂಧಪಟ್ಟಂತೆ ಈ ಬೆಳೆಗಳನ್ನ ಬೆಳಿಬೇಕು. ಅಂದ್ರೆ ಈಗ ಒಬ್ಬ ಮನುಷ್ಯ ಬೆಳಿಬೇಕು ಅಂದ್ರೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಅವನಿದ್ದಾಗ ಮಾತ್ರ ಸಮಾಜದಲ್ಲಿ ಬದುಕಕ್ ಸಾಧ್ಯ. ಆ ರೀತಿಯಾದಂತ ಕನಸನ್ನ ಕಂಡಂತ ನಂಜುಂಡಸ್ವಾಮಿ ಅವರ ಮಗಳು ಚುಕ್ಕಿ ನಂಜುಂಡಸ್ವಾಮಿ ಅವರು ಅವರು ಅಮೃತ್ ಭೂಮಿಯನ್ನ ಈಗ ನಡೆಸ್ತಾ ಇದ್ದಾರೆ. ಆ ವಿಚಾರಧಾರೆಗಳು ಎಲ್ಲಿಗೆ ಬಂದಿದೆ, ರೈತರನ್ನ ಎಷ್ಟರ ಮಟ್ಟಿಗೆ ನೀವು ಶೈಕ್ಷಣಿಕವಾಗಿ ನೀವು ಆ ನಮ್ಮ ರೈತರುಗಳನ್ನ ನೀವು ಮೇಲ್ ಮೇಲ್ಮಟ್ಟಕ್ಕೆ ತರ ಕೊಟ್ಟಿದ್ದೀರಾ. ಅದ್ರ ಜೊತೆಗೆ ನೀವು ಹೋರಾಟ ಮಾಡಿದ್ರೆ ಒಂದು ವಿಚಾರ, ಆ ವಿಚಾರಕ್ಕೆ ನಾವು ಕೂಡ ಧ್ವನಿಯಾಗಿದ್ವು. ಯಾವ ವಿಚಾರ ಅಂದ್ರೆ ಸಿ ಟು ಪ್ಲಸ್ ಸ್ವಾಮಿನಾಥನ್ ವರದಿ C two plus fifty fifty ಅಂತ ಹೇಳಿ ಏನ್ ಎರಡ್ ಸಾವಿರದ ನಾಲ್ಕು ಮತ್ತೆ ಆರರ ಮಧ್ಯೆ ಸ್ವಾಮಿನಾಥನ್ ವರದಿ ಏನ್ ಸಬ್ಮಿಟ್ ಆಗುತ್ತೆ ಆ ವಿಚಾರಕ್ಕೋಸ್ಕರ ಎಂ ಎಸ್ ಪಿ ಕಾನೂನುಬದ್ಧ ಎಂ ಎಸ್ ಪಿ ವಿಚಾರಕ್ಕೆ ಆ ಎಲ್ಲಾ ವಿಚಾರಕ್ಕೆ ನಮ್ಮ ಬೆಂಬಲ ಇದೆ. ಆದ್ರೆ ನಾವು ಒಂದು ವಿಚಾರ ಖಂಡಿಸ್ತಾ ಇರೋದೇನು ಅಂತಂದ್ರೆ, ರಾಜೀನಾಮೆಯನ್ನ ಕೇಳಿದ್ದು ನೀವು ಯಾಕೆ? ಆ ವಿಚಾರನ ಇಲ್ಲಿ ಬಂದು ಸ್ಪಷ್ಟೀಕರಣ ಕೊಡ್ಬೇಕು, ತಿಪಟೂರು ಎ ಪಿ ಎಂ ಸಿ ಬರಬೇಕು ಅಂತ ಹೇಳಿ ನಾವು ಈ ಮುಖಾಂತರ ಎಲ್ಲರೂ ಸೇರಿ ಒಕ್ಕೊರಲಿಂದ ಒತ್ತಾಯ ಮಾಡ್ತಾ ಇದೀವಿ. ಬನ್ನಿ, ಒಂದು ಇಲ್ಲ ಯಾರು ತಪ್ಪಿದೆ ಕರೆಕ್ಟ್ ಆಗಿ ಇದ್ ಮಾಡಿ ಇಲ್ಲಿ ಕ್ಷಮೆ ಕೇಳಬೇಕು ಅಂತಕ್ಕಂಥದ್ದು ಇಲ್ಲಿ ತಿಪಟೂರಿನ ಜನತೆಯ ಪರವಾಗಿ ನಾನು ಕೇಳ್ತಾ ಇದ್ದೀನಿ, ರೈತರ ಪರವಾಗಿ.
ಈ ವಿಚಾರ ಅವ್ರು ಮಾತಾಡಿರೋ ಅದನ್ನ ಎಲ್ಲಾರ್ಗು ರೆಕಾರ್ಡ್ ಕಳ್ಸಿದ್ದಾರೆ. ಇವರು ಎ ಪಿ ಎಂ ಸಿ ನ್ಯಾಮಗೌಡ್ರ ಮೇಲೆ ಆರೋಪ ಮಾಡಂಗಿದ್ರೆ ಅವ್ರ ತಪ್ಪನ್ನ ತೋರಿಸ್ಬೇಕು. ಇವರು ಅವ್ರ ತಪ್ಪೇ ತೋರಿಸ್ದಲ್ಲ, ಇವರು ಅವ್ರ ಮೇಲೆ ಹೆಂಗ ಆರೋಪ ಮಾಡ್ತಾರೆ ಇವರು? ಅವ್ರು ಮಾಡ್ದಷ್ಟು ಕೆಲಸ ಇನ್ ಯಾರು ಸೆಕ್ರೆಟರಿ ತಾಲೂಕಲ್ಲಿ ಮಾಡಿದ್ರ ಎ ಪಿ ಎಂ ಸಿಲಿ?
ಸೆಕ್ರೆಟರಿ ಅವ್ರೆ ಅಂತ ಗೊತ್ತಿಲ್ಲ ಯಾರಿಗೂ.
ಅಲ್ಲ, ರೈತರು ಬಂದ್ರೆ ಉಚ್ಚೆ ಹೋಗಕ್ ಜಾಗ ಇರ್ಲಿಲ್ಲ, ಎರಡು ಎರಡಕ್ಕೆ ಹೋಗಕ್ ಜಾಗ ಇರ್ಲಿಲ್ಲ.
ಯಾರಿಗೆ ಗೊತ್ತು ಸೆಕ್ರೆಟರಿ ಅವ್ರೆ ಅಂತ? ಗೊತ್ತೇ ಇರ್ಲಿಲ್ಲ.
ಇಡೀ ಮೂಲ ಮೂಲೆಗೆ ಟಾಯ್ಲೆಟ್ ರೂಮ್ಗಳು ಕಟ್ಸಿ ಅವನ್ನ ನೋಡ್ಕೊಳಕ ವ್ಯವಸ್ಥೆ ಮಾಡಿ ಎಲ್ಲ ಗಬ್ನಾರವು. ರೈತರು ಬಂದ್ರೆ ಎಲ್ಲೋ ಸಂದಿಲೋ ಕೂತ್ಕೋಬೇಕಾಯ್ತು, ಅಕಸ್ಮಾತ್ ನಮ್ದು ರೈತರು ಹೆಣ್ಮಕ್ಳು ಮಣ್ಮಕ್ಳು ಬಂದು ಎಲ್ಲೋಗ್ಬೇಕಾಯ್ತು ಅಂತ ವ್ಯವಸ್ಥೆ ಇರ್ಲಿಲ್ಲ. ಅವನ್ನೆಲ್ಲ ವ್ಯವಸ್ಥೆ ಮಾಡಿ ಸಿ ಸಿ ರೋಡ್ಗಳು ಮಾಡಿ ಯಾವುದೇ ತರದ ಅನ್ಯಾಯ ಆಗ್ದಲೆ, ಯಾವುದೇ ತರದ ಅಕ್ರಮಗಳು ಆಗ್ದಲೆ ಎ ಪಿ ಎಂ ಸಿ ಒಳಗಡೆ ಅಷ್ಟು ಕಾನೂನುಬದ್ಧವಾಗಿ, ನ್ಯಾಯಯುತವಾಗಿ, ಸಾಮಾಜಿಕವಾಗಿ ಸಮ ಸಮಾಜಕ್ಕೆ ಏನ್ ಕೊಡ್ಬೇಕೋ ಹುಡುಗರ ಅವ್ರ ಕೆಲಸನ ಅವ್ರು ಕರೆಕ್ಟಾಗಿ ಮಾಡ್ಬೇಕಾರೆ ಇವ್ರು ಯಾಕೆ ಅದನ್ನ ಈ ವಿಚಾರನ ಎತ್ಕೊಂಡು ಅವ್ರ ಮೇಲೆ ಆರೋಪ ಯಾಕೆ ಮಾಡ್ಬೇಕು ಇವರು?
ರೈತರಿಗೂ ಮತ್ತೆ ಅಮ ಇದು ಎಂತ ಕಾರ್ಮಿಕರಿಗೂ ಅವ್ರು ಒಪ್ಕೊಂಡು ಇಸ್ಕೊಂತಿರೋದೇ ಹೊರತು ದುಡ್ಡು. ಒಬ್ಬರ ಇವತ್ತ ಕಾರ್ಮಿಕರು ಅಂತ ಹೇಳ್ತಾರೆ ಇರೋರು ಶ್ರಮಿಕ ವರ್ಗದ ದುಡ್ಡು ತಿಂತಾರೆ ಅಂತಾರ. ಯಾರು ಶ್ರಮಿಕ ವರ್ಗದವ್ರು? ಅವರು ಅವ್ರೇನ್ ಮೇಲಿಂದ ಉದ್ರಿದಾರ? ಅವರು ಹಳ್ಳಿಯಿಂದ ಸಣ್ಣ ಪುಟ್ಟ ಜಮೀನ್ ಇಕ್ಕೊಂಡಿರೋ ಅಂತವ್ರು ಕೂಲಿ ಮಾಡಿ ಜೀವನ ಮಾಡ್ತಾ ಇದಾರೆ.
ಅವ್ರು ರೈತರೇ,
ಅವರು ಹೋಗಿ ಹಳ್ಳಿಲೇ ಜೀವನ ಮಾಡ್ತಾ ಇರೋದು.
ನಮ್ಮ ರೈತರ ಮಕ್ಕಳೇ ಅವರು, ಅಮ್ಮನವರು.
ರೈತರು ಮಕ್ಳೇ, ರೈತರಯ್ಯ, ರೈತರು ಮಕ್ಕಳಲ್ಲ, ರೈತರೇ ಅವರು. ರೈತರು ಮಕ್ಕಳು ಅನ್ನೋದ್ಕಿಂತ ರೈತರೇ. ಯಾಕೆ ಅಂತಂದ್ರೆ ಅವರು ಜಮೀನ್ ಕಮ್ಮಿ ಇರ್ತವೆ, ಟೌನಲ್ಲಿ ನಗರದಲ್ಲಿ ಬಂದು ಜೀವನ ಮಾಡ್ಲೇಬೇಕು. ಮೂಟೆ ಹೊರ್ತಾರೆ, ಮೂಟೆ ಹೊತ್ತಿರೋದು ದುಡ್ಡು ಕೇಳ್ತಾವ್ರ ಅವರು. ಅವ್ರ ಪುಸ್ಕಟಿ ಯಾರನ್ನೇನ್ ಕೇಳ್ತಾ ಇಲ್ಲ.
ಅವ್ರಿಗೆ ಸಂಬಳ ಕೊಡಲ್ವಲ್ಲ, ನಮ್ದೇ ಸಂಬಳ ಕೊಡ್ಬೇಕು ಅವ್ರಿಗೆ.
ರೈತರು ಬೇರೆ ಅಂಗಡಿಗಳು ಕೊಟ್ರು ಕೊಡ್ಲೇಬೇಕು, ಆಮೇಲೆ ಬೇರೆ ಹೋದ್ರು ಕೊಡ್ಲೇಬೇಕು.
ಅವ್ರಿಗೆ ಸಂಬಳ ಕೊಟ್ಟಿದ್ ಸರ್ಕಾರ ಅವ್ರಿಗೆ ಕೇಳ್ತಾನಿಲ್ಲ,
ಇವ್ರು ಕೇಳ್ತಾ ಇರೋದು ಅವ್ರು ಮಾಡಿರೋ ಕೂಲಿ ಕೇಳ್ತಾ ಇದಾರೆ ಅಷ್ಟೇನೆ. ಏನೋ ಐದ್ ಪರ್ಸೆಂಟ್ ಹತ್ತು ವ್ಯತ್ಯಾಸ ಇರ್ಬೋದು, ಅವ್ರು ಕೇಳೋದ್ರಲ್ಲೂ ಇಸ್ಕೊಳೋದ್ರಲ್ಲಿ ಐದ್ ಪರ್ಸೆಂಟ್ ವ್ಯತ್ಯಾಸ ಇರ್ಬೋದು.
ಅವ್ರು ಕೂಲಿ ಕೇಳಿರೋದು.
ತೊಂಬತ್ ಪರ್ಸೆಂಟ್ ಕರೆಕ್ಟ್ ಆಗಿ ನಡೀತಾ ಇದೆ. ಇವ್ರು ಅದನ್ನ ಬಿಟ್ಬಿಟ್ಟು, ಅದನ್ನೆಲ್ಲ ಒಳ್ಳೆತನ ಬಿಟ್ಬಿಟ್ಟು, ಅವ್ರು ಮಾಡ್ದಂತ ಕೆಲಸನ ಶ್ಲಾಘನೆ ಮಾಡೋದ್ ಬಿಟ್ಬಿಟ್ಟು ಇಂಥ ಎ ಪಿ ಎಂ ಸಿ, ಈ ಎ ಪಿ ಎಂ ಸಿಗೆ ಇಷ್ಟು ಇಡೀ ಏಷ್ಯಾದಲ್ಲೇ number one A P M C ಇದು. Tiptur A P M C A P M C ಅಂದ್ರೆ ಇಡೀ ಏಷ್ಗೆ ಏಳೆಂಟು ದೇಶಕ್ಕೆ ಗೊತ್ತಿರೋಂಥ ಎ ಪಿ ಎಂ ಸಿನ ಇವರು ಈ ರೀತಿ ನಾವು ರೈತರು ಸಂಘ ರೈತರು ಸಂಘಟನೆ ಆಗ್ಲಿ, ರೈತರು ಬರೀ ಕೊಬ್ಬರಿ ಒಂದೇ ಸಮಸ್ಯೆನಾ?
ನೀವುಂಟು ಅವ್ರು ಉಂಟಪ್ಪ, ನಮ್ದೇನಿಲ್ಲ. ಅವರು ನೆಫೆಡ್ ಖರೀದಿ ಕೇಂದ್ರ ಏನು ಭಾಗವಹಿಸಿದ್ರು ತಗೊಂತಾರೆ ಬಿಟ್ರೆ ಅಂತ ಅವ್ರು ಹೇಳಿದ್ರೆ, ಯಾರಿಗೂ ಕೂಡ ದುಡ್ಡು ಕೊಡ್ರಿ ಬಿಡ್ರಿ ಮತ್ತೊಂದು ಅಂತ ಅವ್ರು ಹೇಳಿಲ್ಲ. ಇವರ ಇವರ ಅನುಚಿತವಾಗಿ ಮಾತಾಡಿರ್ತಕ್ಕಂಥವ್ರಿಗೆ ನಮ್ಮ ನಮ್ಮ ಎ ಪಿ ಎಂ ಸಿ ಸೆಕ್ರೆಟರಿಗಳು ಯಾವುದೇ ರೀತಿಯ ಸಂಬಂಧ ಇಲ್ಲ. ಅದು ಘಂಟಾಘೋಷ ನಾವು ಹೇಳ್ತೀವಿ. ಇದು ರಾಜ್ಯಾದ್ಯಂತ ನಾವು ಕೂಡ ಪ್ರತಿಭಟನೆ ಮಾಡ್ತೀವಿ, ಅವರ ಪರವಾಗಿದ್ದೀವಿ ನಾವು. ಯಾಕೆಂದ್ರೆ ಇಂಥ ಸೆಕ್ರೆಟರಿ ನಾವು ಕಳ್ಕೊಂಡ್ರೆ ಮುಂದೆ ನಮ್ಮ ಎ ಪಿ ಎಂ ಸಿ ಮುಚ್ಚೋಗುತ್ತೆ. ನಾವು ಏನು ನಂಬರ್ ಟೂನ ಮತ್ತೆ ಅಕ್ರಮ ನಡೆಯೋದನ್ನ ತಡೆಯಕ್ಕೆ ರಾತ್ರಿ ಮೂರು ಗಂಟೆ ನಾಲ್ಕು ಗಂಟೆ ರಾತ್ರಿಯಲ್ಲಿ ಎ ಪಿ ಎಂ ಸಿ ಸೆಕ್ರೆಟರಿಗಳು ಜೀಪ್ ಹಾಕೊಂಡು ಹೋಗ್ತಾರೆ. ನಾನು ಕಾಣಂಗೆ ಎಲ್ಲ ವ್ಯವಸ್ಥೆಯನ್ನು ತಡೆ ಹಿಡಿದಿದ್ದಾರೆ. ಮತ್ತೆ ಸ್ಕೇಲನ್ನು ಯಾರು ಕೂಡ ನೋಡಿ, ಎಲೆಕ್ಟ್ರಾನಿಕ್ ಸ್ಕೇಲನ್ನು ಇದು ಇದು ಮಾಡಿರಲ್ಲ. ಬಂದಂಥ ಸೆಕ್ರೆಟರಿ ಮೇಲೆ ಮಾಮೂಲಿ ಎರಡೆರಡು ಕೆ ಜಿ ಮೂರು ಮೂರು ಕೆ ಜಿ ತೊಂದರೆ ಆಗ್ತಿತ್ತು ರೈತರಿಗೆ. ಇವ್ರು ಬಂದ್ಮೇಲೆ ಆ ಎಲೆಕ್ಟ್ರಾನಿಕ್ ಸ್ಕೇಲ್ ಇಪ್ಪತ್ತು ಗ್ರಾಮು ಕೂಡ ಹೋಗದಂಥ ವ್ಯವಸ್ಥೆಯನ್ನು ರೈತರಿಗೆ ಮಾಡಿದ್ರೆ ಅನೇಕ ಕಾರ್ಯಕ್ರಮಗಳನ್ನು ಇವತ್ತು ರೈತರಿಗೆ ಅವ್ರು ಮಾಡಿದ್ದಾರೆ. ಪಟ್ಟಿ ಮಾಡ್ತಾ ಹೋದ್ರೆ ದೊಡ್ಡದೊಂದು ಪ್ರಜಾವಾಣಿ ಆಗುತ್ತೆ ರೈತರಿಗೆ ಮಾಡಿರ್ತಕ್ಕಂಥ ಕೆಲಸ. ಎ ಪಿ ಎಂ ಸಿ ಮಾಡಿರೋದಾಗಲಿ ಇನ್ನೊಂದು ಮತ್ತೊಂದು ಮಾಡಿದ್ರೆ ದಯವಿಟ್ಟು ಇದ್ರ ಬಗ್ಗೆ ಏನ್ ಚಿಕ್ಕಿ ನಂಜುಂಡಸ್ವಾಮಿ ಅವರು ಇವತ್ತು ರಾಜಾರಾಮೆ ಕೇಳಿದ್ರ ಅಕ್ಷಮ್ಯ, ನಾವು ಅದನ್ನ ಎಲ್ಲ ರೈತರು ಕೂಡ ಒಕ್ಕೂರಿಂದ ನಾವು ಖಂಡಿಸ್ತಾ ಇದೀವಿ. ಅದ್ರ ಬಗ್ಗೆ ನಾವು ಇಂಥ ಸೆಕ್ರೆಟರಿ ಉಳ್ಕೊಳ್ಳಿಕ್ಕೆ ನಾವು ಏನ್ ಬೇಕೋ ನಮ್ಮ ಹೋರಾಟ ನಿರಂತರ ನಡೀತಿದೆ. ದಯವಿಟ್ಟು ಇದನ್ನ ಯಾರೋ ನಾಲ್ಕು ಜನ ಮಾತಾಡೋದಕ್ಕೆ ಇದಕ್ಕೆಲ್ಲ ಅವಕಾಶ ಕೊಡ್ತಕ್ಕಂಥ ವ್ಯವಸ್ಥೆ ನಮ್ಮ ಸರ್ಕಾರ ಅಥವಾ ಇನ್ನೊಂದು ಮಾಡಬಾರ್ದು ಅಂತ ನಾನು ಘಂಟಾಘೋಷ ನಮ್ಮ ರೈತರಿಗೆ ಕೇಳ್ತಾ ಇದ್ದೀನಿ.
ಈಗ ನೀವು ಹನ್ನೊಂದನೇ ತಾರೀಕಿನ ವಿಚಾರದಲ್ಲಿ, ಸೊ ಈಗ ನೆಫೆಡ್ ಖರೀದಿ ಒಂದು ಏನು ಹಣದ ಪ್ರಕ್ರಿಯೆ ಏನಿದೆ ಅಲ್ಲಿ ಒಬ್ರು ನೇಮಿಸಿದ್ರು. ಸೊ ಆ ಒಂದು ವಿಚಾರ ಅಲ್ಲೇ ಕೇಳಿ ಬಗೆಹರಿಸ್ಕೋಬೋದಾಗಿತ್ತು ಒಂದು. ಎರಡನೇದು, ಶ್ರಮಿಕ ವರ್ಗದವ್ರು ಏನು ಈಗ ಅವ್ರ ಹಮಾಲ್ರು ಅಂತ ಕರಿತಾ ಇದಾರೆ. ಸೊ ಅವರು ಪಾಪ ರಾತ್ರಿ ರಾತ್ರಿ ಎಲ್ಲ ಪಾಪ ರೈತರುಗಳು ಕಾಯ್ತಾ ಇದ್ದಾರೆ ಅಂತ ಹೇಳಿ ಗೋದಾಮುಗಳನ್ನ ಖಾಲಿ ಮಾಡೋ ಒಂದು ಉದ್ದೇಶಕ್ಕೋಸ್ಕರ ರಾತ್ರಿ ಎಲ್ಲ ಚೀಲನ ಇದ್ ಮಾಡಿದಾರೆ, ಅವರು ಲೋಡಿಂಗ್ ಮಾಡಿದ್ದಾರೆ ವೇರ್ ಹೌಸ್ ಲಾರಿಗಳಿಗೆಲ್ಲವ. ಏ ಅದು ಅದು ಯಾ ಯಾವ ಉದ್ದೇಶ? ನ್ಯಾಮೇಗೌಡರು ಒಂದು ರಿಕ್ವೆಸ್ಟ್ ಮಾಡ್ತಾರೆ ಶ್ರಮಿಕ ವರ್ಗದವ್ರು ಏನಂತ, ನೋಡ್ರಪ್ಪ ಬೇಗ ರೈತರುಗಳು ಕಾಯೋ ಒಂದು ವ್ಯವಸ್ಥೆ ಬೇಡ, ಇದೊಂದು ಬೇಗ ಕ್ಲಿಯರ್ ಮಾಡ್ಕೊಡ್ರಿ, ಪಾಪ ಅವ್ರ ರೈತರು ಬಂದಿರೋರು ಕಾಯೋದು ರಾತ್ರಿ ಎಲ್ಲ ಕಾಯೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ಇದ್ ಮಾಡ್ತಾರೆ. ಹಂಗಾಗಿ ಈ ಒಂದು ಪ್ರಕ್ರಿಯೆ ಸಂಪೂರ್ಣ ನಫೆಡ್ ಖರೀದಿ ಒಂದು ಪ್ರಕ್ರಿಯೆ ರಾಜ್ಯಕ್ಕೆ ಒಂದು ಮಾದರಿಯಾಗಿದೆ. ನಮ್ಮ ಒಂದು A P M C Tiptur ಏನಿದೆ, ಸಾಕಷ್ಟು ಜನ ಸೆಕ್ರೆಟರೀಸ್ ಗಳನ್ನ ನಾವು ಮಾತಾಡಿದಾಗ ಇಲ್ಲ ನ್ಯಾಮೇಗೌಡ್ರು ಏನ್ ನೋಟಿಸ್ ಬೋರ್ಡ್ ಅಲ್ಲಿ ಅನೌನ್ಸ್ ಮಾಡಿರೋದಿರ್ಬೋದು, ಸಾಕಷ್ಟು ವಿಚಾರಗಳು ನಾವು ಕೂಡ ಅದನ್ನ ಉದಾಹರಣೆಯಾಗಿ ತಗೊಂಡು ನಾವು ಅದನ್ನ ಇಂಪ್ಲಿಮೆಂಟ್ ಮಾಡಿದೀವಿ ಅಂತ ಹೇಳಿ ಸಾಕಷ್ಟು ಸೆಕ್ರೆಟರೀಸ್ ಗಳು ಕೂಡ ಹೇಳಿರೋದು ಉಂಟು. ಒಂದ್ ಆಮೇಲೆ ಅದ್ರ ಜೊತೆಗೆ ಇನ್ನೊಂದ್ ಏನಂತಂದ್ರೆ, ಆರೋಪ ಏನು, ಈಗ ನೀವು ರಾಜೀನಾಮೆ ಏನ್ ಕೇಳ್ತಾ ಇದ್ದೀರಾ, ಕರೆಕ್ಟ್ ಆದಂತ ವಿಚಾರಧಾರಣ ಇಲ್ಲಿಗೆ ಬನ್ನಿ ಎ ಪಿ ಎಂ ಸಿಗೆ, ಆ ವಿಚಾರ ಏನು ಅಂತ ಹೇಳಿ ನಮ್ಮ ರೈತರುಗಳ ಮುಂದೆನೆ ನೀವು ಹೇಳ್ಬೇಕು. ಆ ಒಂದು ವಿಚಾರಕ್ಕೆ ಅಷ್ಟೇ ನಾವು ಕೇಳ್ತಾ ಇರೋದು, ಮಿಕ್ಕಿದ್ದ ಯಾವ ಒಂದು ವಿಚಾರನೂ ನಾವು ಕೇಳ್ತಾ ಇಲ್ಲ. ರಾಜೀನಾಮೆ ಅಂತಕ್ಕಂಥ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವಿಲ್ಲಿ ಕೇಳ್ತಾ ಇರ್ತಕ್ಕಂಥ ವಿಚಾರ, ಚುಕ್ಕಿ ನಂಜುಂಡಸ್ವಾಮಿ ಅವರು ತಿಪಟೂರು ಎ ಪಿ ಎಂ ಸಿಗೆ ಬರಬೇಕು, ಇಲ್ಲಿ ನಮ್ಮ ಮುಂದೆನೆ ಆ ಒಂದು ವಿಚಾರಕ್ಕೆ ಯಾರ್ದು ತಪ್ಪಿದೆ ಯಾರ್ದು ತಪ್ಪಿಲ್ಲ ಅಂತ ಹೇಳಿ ಇಲ್ಲೇ ರೈತರ ಮುಂದೆ ನೀವು ಮಾತಾಡ್ಬೇಕು ಅಂತಕ್ಕಂಥದ್ದು ನಾವು ಆ ಒಂದು ವಿಚಾರ, ರಾಜೀನಾಮೆ ವಿಚಾರನ ಖಂಡಿಸ್ತಾ ಇದೀವಿ. ನಾವೆಲ್ಲರೂ ಕೂಡ ಒಕ್ಕೊರಲಾಗಿ ಇಲ್ಲಿಗೆ ಬಂದು ಅವರು ಯಾವ ವಿಚಾರನ ನೀವು ಅದು ರಾಜೀನಾಮೆ ಕೇಳಿದ್ರಿ ಅಂತ ಹೇಳಿ ಇಲ್ಲ ಒಂದು ಕ್ಷಮೆ ಕೇಳ್ಬೇಕು ಇಲ್ಲಿಗೆ ಬಂದು ತಿಪಟೂರಿನ ಜನತೆ. ಯಾಕೆಂದ್ರೆ ಈ ತಿಪಟೂರು ಸ್ವಾಭಿಮಾನ ಇರ್ತಕ್ಕಂಥ ಜನತೆ ಇಲ್ಲಿ ಇರ್ತಕ್ಕಂಥವ್ರು, ನಾವು ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡಬೇಕು. ಎಲ್ಲರೂ ಕೂಡ ಒಂದು ಒಕ್ಕು, ಈಗ ಶ್ರಮಿಕ ವರ್ಗದಾಗಿರ್ಬೋದು, ರೈತರಾಗಿರ್ಬೋದು, ವರ್ತಕರಾಗಿರ್ಬೋದು, ಪತ್ರಿಕಾ ಮಾಧ್ಯಮ ಎಲ್ಲರೂ ಕೂಡ ಒಂದು ಜೊತೆಯಾಗಿ ನಡಿಬೇಕು ಅಂತಕ್ಕಂಥ ವಿಚಾರ ನಮ್ದು ನಮ್ದಾಗಿದೆ. ನೀವ್ ಹೆಂಗೆ ಕೇಳಿದ್ರಿ ರಾಜೀನಾಮೆ ಬಂದು, ಅವ್ರಿಗೆ ಯಾವ ರೀತಿ ಫೀಡ್ ಮಾಡಿದ್ರು ರಾಜೀನಾಮೆ ಕೇಳು ಅಂತ ಹೇಳಿ ಹೆಂಗ್ ಕೇಳಿದ್ರು ಅವರು? ಇದು ನಮ್ಮ ಒಂದು ಪ್ರಶ್ನೆ ಆಗಿದೆ.
ಗೊತ್ತಿರಂಗೆ ನಮ್ಮ A P M C Nyamagouda secretary ಆಗಿ ಬಂದ್ಮೇಲೆ ಅದಕ್ಕಿಂತ ಮೊದ್ಲೇನು ಹತ್ತು ವರ್ಷದಿಂದ ಇದ್ದಂತ ಸೆಕ್ರೆಟರಿಗಳು ಯಾರು ಅವ್ರ ಹೆಸರು ಗೊತ್ತಿಲ್ಲ, ಯಾವುದೇ ವ್ಯವಸ್ಥೆ ಗೊತ್ತಿಲ್ಲ. ಅವ್ರು ಬಂದ ತಕ್ಷಣ ನಮ್ಮ ತಾಲೂಕಿನಲ್ಲಿ ಫಸ್ಟ್ ಇಂದ ಪೀಠಿಗೆ ನಾನು ಹೇಳ್ತೀನಿ, ಏನು ಹೊರಗಡೆ ಏನು ಅಂಗಡಿಗಳು ಒಳಮುಖವಾಗಿ ಏನು ಬಾಗಿಲು ಮಾಡ್ಕೊಂಡಿದ್ದು ಅವನ್ನೆಲ್ಲ ಯಾವುದೇ ವ್ಯವಹಾರ ಅಲ್ಲದೆ ಸುಮ್ಮನೆ ಕಸ ಹತ್ತಿ ಧೂಳತ್ತಿ ಬಿದ್ದಿದ್ದು.
ಇದೆ ಈ ಲೈನ್ ಇದಾವಲ್ಲ, ಇದೇ ಎ ಪಿ ಎಂ ಸಿ.
ಸರಿ, ಸ್ವಲ್ಪ ಹೇಳ್ತೀನಿ, ನೂರಾರು ಅಂಗಡಿಗಳನ್ನ ಅವರು ರೋಡ್ ಕಡೆಗೆ ಮುಖ ಮಾಡಿ ಶೆಲ್ಟರ್ನ ಇಟ್ಟು ಈ ವಿದ್ಯಾವಂತ ನಿರುದ್ಯೋಗಿಗಳಿಗೆಲ್ಲರೂ ಕೂಡ ಒಂದು ಕಡಿಮೆ ಬಂಡವಾಳದಲ್ಲಿ ಮತ್ತೆ ಕಡಿಮೆ ಬಾಡಿಗೆನಲ್ಲಿ ಇವತ್ತು ವ್ಯವಸ್ಥೆ ಮಾಡಿ ಎಲ್ಲರೂ ಕೂಡ ಒಂದು ವ್ಯವಸ್ಥೆ ಮಾಡಿ ಇವತ್ತು ನಮ್ಮ ತಾಲೂಕಲ್ಲಿರ್ತಕ್ಕಂಥ ವಿದ್ಯಾವಂತ ನಿರುದ್ಯೋಗಿಗಳಿಗೆ ಇವತ್ತು ಅನೇಕ ಜನಕ್ಕೆ ನೌಕರಿ ಕೊಟ್ಟರು. ಒಂದು ಎರಡನೇದಾಗಿ ಮಾಡಿರ್ತಕ್ಕಂಥ ಕೆಲಸಗಳು ಅಂದ್ರೆ ಎ ಪಿ ಎಂ ಸಿನಲ್ಲಿ ದುರ್ನಾತ ಆಗಿತ್ತು. ಇವ್ರು ಬಂದ್ಮೇಲೆ ಚರಂಡಿ ಕ್ಲೀನ್ ಮಾಡೋದಾಗ್ಲಿ, ಪಾರ್ಕ್ ಮೇಂಟೈನ್ ಮಾಡೋದಾಗ್ಲಿ, ಪ್ರತಿಯೊಬ್ಬ ಏನು ಏಮನ್ ಆಗಲಿ ಅಮ್ಮಾಲಿಗಳಾಗಲಿ ಯಾವ ತರ ಇರಬೇಕು ಅನ್ನೋದು ವ್ಯವಸ್ಥೆನ ಅವ್ರು ನಾನು ಕಣ್ಣಿಗೆ ಕಾಣಂಗ್ ಮಾಡಿರು. ತದನಂತರ ಎರಡ್ ಸಾವಿರದ ಹದಿಮೂರು ಹದಿಮೂರು ಹದಿನಾಲ್ಕರಲ್ಲಿ ಎ ಪಿ ಎಂ ಸಿನಲ್ಲಿ ಒಂದು ಇದಂತ ಒಂದು ತೆಂಗಿನಕಾಯಿಯನ್ನು ಒಂದು ಮಾರ್ಕೆಟ್ ಮಳಿಗೆ ತಂತಾರೆ. ಯಾಕೆ ನಾವು ಬೇರೆ ಬೇರೆ ಕಡೆಗೆ ಹೋಗ್ಬೇಕಾಯ್ತು ನೂರಾರು ಕಿಲೋಮೀಟರ್. ತಂದ ತಕ್ಷಣ ಅನೇಕ ಜನ ಬಡಬಗ್ರಗಳಿಗೆ, ರೈತರಿಗೆ, ಚಿಕ್ಕ ಚಿಕ್ಕ ರೈತರುಗಳು ಕಾಯಿ ತಂದು ಹರಾಜು ಮಾಡಿ ಒಳ್ಳೆ ದುಡ್ಡು ತಗೊಂಡು ಹೋಗ್ತಿದ್ರು. ಇವ್ರು ಹೋದ ತಕ್ಷಣ ಇವರು ಟ್ರಾನ್ಸ್ಫರ್ ಬೇರೆ ಕಡೆಗೆ ಹೋದ ತಕ್ಷಣ ಅದೆಲ್ಲ ಮುಚ್ಚಿ ಹೋತು. ತದನಂತರ ತಿರ್ಗಿ ವಾಪಸ್ ಬಂದು ನಮ್ಮ ಏನು ಕೃಷಿ ಮಾರುಕಟ್ಟೆ ಇದೆಯಲ್ಲ, ನಮ್ಮ ಈ ಒಂದು ಇದರ ದುಡ್ಡಲ್ಲಿ ಇರ್ತಕ್ಕಂಥ ಎ ಪಿ ಎಂ ಸಿ ದುಡ್ಡಲ್ಲಿ ಇವತ್ತು ಸರ್ಕಾರಿ ಮಾರ್ಕೆಟ್ ಅನ್ನು ಕಟ್ಟಿ ಅದನ್ನು ವ್ಯವಸ್ಥಿತ ಮಾಡಿ ಅಲ್ಲಿ ಸಾವಿರಾರು ಜನಕ್ಕೆ ಇವತ್ತು ನೌಕರಿಗೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ರು. ಹಿಂದಿನ ಯಾವುದೇ ಸೆಕ್ರೆಟರಿಗಳಲ್ಲಿ ಯಾರೂ ಕೂಡ ಮಾಡಿರಲ್ಲ. ಏನೋ ಒಂದು ಹೇಳ್ತೀನಿ, ಯಾವ್ದೋ ನೋಡ್ರಿ ಸಾರ್, ಯಾವ್ದೋ ಒಂದು ಸಣ್ಣ ತಪ್ಪಾತಿ ಒಂದು ತೆಂಗಿನ ಮರ ಸಾವಿರಾರು ಕಾಯಿ ಬಿಟ್ಟಿರುತ್ತೆ, ಒಂದೇ ಒಂದು ಗೊನೆ ಮುರ್ಕಂತ ತೆಂಗಿನ ಮರ ಕಡಿಯೋ ವ್ಯವಸ್ಥೆ ಅಲ್ಲ.
ಇನ್ನು ಸಾವಿರಾರು ರೈತರು ಬಂದು ವ್ಯಾಪಾರ ವ್ಯವಹಾರ ನಡ್ಸಕ್ ಮಾಡ್ಕೊಟ್ಟಿದ್ದಾರೆ.
ಯಾಕೆ ನಮ್ಮ ತಾಲೂಕಿನ ಎಲ್ಲ ಪ್ರತಿಯೊಬ್ಬ ನಾಗರಿಕರು ರೈತರು ಏನಿದ್ದಾರೆ ಇವತ್ತು ಲಕ್ಷಾಂತರ ಜನ ರೈತರು ಯಾರು ಕೂಡ ಸೆಕ್ರೆಟರಿ ಮೇಲೆ ಇನ್ನೊಂದ್ ಮೇಲೆ ಕಂಪ್ಲೇಂಟ್ ಕೊಟ್ಟಲ್ಲಿ ಎಲ್ಲ ವ್ಯವಸ್ಥಿತವಾಗಿ ಚೆನ್ನಾಗಿ ನಡೀತಿದೆ. ಯಾರೋ ಒಬ್ರು ಒಂದು ನಾಲ್ಕು ಜನ ಬಂದ್ಬಿಟ್ಟು ಈಗ ನಮ್ಮ ರಾಜ್ಯದ ರೈತ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ಅವರ ಮಗಳಿಗೆ ಇಲ್ಲದನ್ನ ಯಾರೋ ನಾಲ್ಕು ಜನ ಹೇಳ್ಬಿಟ್ಟು ಮಾಡಿರ್ಬಿಟ್ರೆ ಯಾವುದೇ ಈ ರೈತರು ಏನ್ ಶಾಲಾ ಕ್ಯಾಂಟೀನ್ ಓಡಾಡಿರಲ್ಲ, ನನ್ನ ಪೋಸ್ಟ್ ಕೊಡ್ತಿದ್ದಷ್ಟೇ, ಇದ್ರಲ್ಲಿ ನಾವು ಯಾರು ಕೊಟ್ಟಿಲ್ಲ. ಕರೆಕ್ಟಾಗಿ ವ್ಯವಸ್ಥಿತವಾಗಿ ಏನು ಎ ಪಿ ಎಂ ಸಿನಲ್ಲಿ ಸ್ಟಾರ್ಟ್ ಆದ್ಮೇಲೆ ಇಲ್ಲಿವರೆಗೂ ಕೂಡ ಅವರು ವ್ಯವಸ್ಥಿತವಾಗಿ ರೈತರಿಗೆ ತೊಂದರೆ ಇಲ್ದಂಗೆ ಅವರಿಗೆ ಕುಡಿಯೋ ನೀರು ವ್ಯವಸ್ಥೆ ಇರ್ಬೋದು, ರಿಜಿಸ್ಟ್ರೇಟ್ ಅಲ್ಲಿ ಶಾಮಿಯಾನ ಹಾಕೋ ವ್ಯವಸ್ಥೆ ಇರ್ಬೋದು, ಮತ್ತೆ ಅವ್ರು ನೋಡ್ಕೊಳ್ಳೋದು, ಅವ್ರ ಗಾಡಿಗಳು ಯಾವುದೇ ಕಳ್ತನ ಆಗದಂಗೆ ಸಿ ಸಿ ಕ್ಯಾಮ್ರಾ ಇಟ್ಟು ವ್ಯವಸ್ಥಿತವಾಗಿ ನೋಡಿರ್ತಕ್ಕಂಥ ಸೆಕ್ರೆಟರಿ ಇವತ್ತು ರಾಜ್ಯದಲ್ಲಿದ್ರೆ ನ್ಯಾಮಗೌಡರು ಬಿಟ್ಟರೆ ಯಾರು ಇಲ್ಲ ಅಂತ ನಾನು ಘಂಟಾಘೋಷವಾಗಿ ಹೇಳ್ತೀನಿ, ನಾವು ಅವರ ಪರವಾಗಿ ಇಡೀ ನಮ್ಮ ರಾಜ್ಯದಲ್ಲಿ ನಮ್ಮ ತಾಲ್ಲೂಕಿನ ಲಕ್ಷಾಂತರ ಜನ ನಾವು ನಿಲ್ಲಕ್ಕೆ ರೆಡಿ ಇದೀವಿ. ಅವ್ರ ರಾಜೀನಾಮೆ ಅವಶ್ಯಕತೆ ಇಲ್ಲ, ಅವ್ರಿಗೂ ಇದಕ್ಕೂ ಸಂಬಂಧ ಇಲ್ಲ. ನೆಫೆಡ್ ಖರೀದಿ ಕೇಂದ್ರದ ಪ್ರೈವೇಟ್ ಕಂಪ್ನಿ ಬಿಟ್ಟರೆ ಸೆಕ್ರೆಟರಿ ಗೊತ್ತಿಲ್ಲ, ಯಾರೋ ಏನೋ ಅಂದಿದ್ರೆ ಅದನ್ನು ತಗೊಂಡು ಯಾರೋ ತಪ್ಪಿಸಿದರೆ ದಯವಿಟ್ಟು ಇದು ನೂರಕ್ಕೆ ಸಾವಿರ ಪರ್ಸೆಂಟ್ ಸುಳ್ಳು ಅಂತ ನಾವು ಲಕ್ಷಾಂತರ ಜನ ರೈತರ ಒಕ್ಕಲಿನಿಂದ ನಾವು ಮಾತಾಡ್ತಕ್ಕಂಥ ವಿಷಯ ನಾನು ಇಲ್ಲಿದೆ. ದಯವಿಟ್ಟು ಯಾವುದೇ ರೈತ ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿಲ್ಲ. ಆಮೇಲೆ ಯಾಕೆ ಇಪ್ಪತ್ತು ಮೂವತ್ತು ರೂಪಾಯಿ ಹೆಂಗೆ ಇಸ್ಕೊಂತಿದ್ರು ಅಂದ್ರೆ, ಇವತ್ತು ಕೊಬ್ಬರಿ ಅಂಗಡಿ ಬಿಟ್ಟರು ನಾವು ಅಂಗಡಿಗಳಲ್ಲಿ ಇರ್ತೇವೆ, ಓನರ್ ಬಿಟ್ಟರು ಅಲ್ಲಿ ನಾವು ಕೊಡಲೇಬೇಕು ರೈತರು ಇವತ್ತು ಹಮಾಲಿ ಚಾರ್ಜ್ ಕೊಡಲೇಬೇಕು ಅಂತ.
ರೈತರಿಗೋಸ್ಕರ, ನಮಗೆ ದುಡ್ಡುಗೋಸ್ಕರ.
ದುಡ್ಡು ವಿಚಾರ ಬರ್ತಲ್ಲ, ನಾವೇ ನಮಗೆ ದುಡ್ಡು ವಿಚಾರ ಹೇಳಿದಾಗ ರೈತರು ಕೊಡ್ತಾರೆ, ಕೊಡೋದು ನಾವು ನಾವು ಆ ಎಂಟ್ರಿ ಇಲ್ಲ. ರೈತರ ಬಗ್ಗೆ ನಿಮಗೂ ಅವ್ರಿಗೆ ಸಂಭಾವನೆ ಬಿಟ್ಟರೆ ಬಿಟ್ಟರೆ ನೀವು ಯಾಕೆ ಕೊಡ್ತೀರಾ ದುಡ್ಡು ಅಂತ ನ್ಯಾಮೇಗೌಡ್ರೆ ಕೇಳಿದ್ರು ನಮ್ಮನ್ನು. ನಾನು ಒಬ್ಬ ರೈತ, ಅಷ್ಟು ಬಿಟ್ರೆ ಅವರು ಯಾರೋ ಗೊತ್ತಿಲ್ಲದವರು
ಕ್ವಾಲಿಟಿನೂ ಕೂಡ ಏ ರೈತರು ತೀರಾ ಅಂದ್ರೆ ತೀರಾ ಸಣ್ಣದು ತೀರಾ ಇದು ಮಾಡಿದ್ರೆ ಇದು ಮಾಡೋಕ್ಕಾಗಲ್ಲ, ಕಂಡೀಷನ್ ಮಾಡೋಕ್ಕಾಗಲ್ಲ, ತಗೊಳ್ರಿ, ಏನು ಮಾಡೋಕ್ಕಾಗಲ್ಲ, ಓಡು ಕೌಟು ಬಿಟ್ಟು ತಗೊಳ್ರಿ ಅಂತ ಹೇಳಿ ಇದು ಮಾಡಿ.
ಈಗ ಸರ್, ಈಗ ನೀವು ರೈತರು ಅಂತಿದ್ದೀರಾ, ರೈತ ಮುಖಂಡರ ಬಂದಿದ್ದೀರಾ,
ರೈತರ ಮುಖಂಡರಲ್ಲ,
ರೈತರಾಗಿ ಬಂದಿದ್ದೀರಾ. ಈಗ ನ್ಯಾಮೇಗೌಡರ ರಾಜೀನಾಮೆ ಒತ್ತಾಯಿಸ್ತಾ ಇರೋದನ್ನು ರೈತ ಸಂಘದ ಮುಖಂಡರುಗಳೇ, ರೈತ ಪ್ರತಿನಿಧಿಗಳೇ ಆಗಿ ರೈತ ಮುಖಂಡರುಗಳಾಗಿ ಘಟನೆಗಳ ಬಗ್ಗೆ, ಈಗ ಹಮಾಲರ ಬಗ್ಗೆ ಆರೋಪ ಮಾಡ್ತಾರೆ, ಅದ್ರ ಬಗ್ಗೆ ಆಗಲಿ ಅವರು ರೈತ ಮುಖಂಡರೇ ಮಾಡ್ತಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಹೇಳಿ?
ನಮ್ಮ ಅಭಿಪ್ರಾಯ ಇಷ್ಟೇ, ರೈತರ ಮುಖಂಡ ಆದವರು ಒಂದ್ ಬಂದು ಒಂದ್ಸಲ ಬಂದು ಎ ಪಿ ಎಂ ಸಿ ಕೂತ್ಕೊಂಡು ಒಂದು ಮೀಟಿಂಗ್ ಕರೆದು ರೈತರದ್ದು ಏನೇನು ಸಮಸ್ಯೆಗಳಿದೆ ಅದನ್ನ ಕೇಳ್ಬೇಕು. ರೈತ ಮುಖಂಡ ಆದವರು ಅದನ್ನ ಕೇಳಿ ಆಮೇಲೆ ಡಿಸೈಡ್ ಮಾಡ್ಬೇಕು. ಏಕಾಏಕಿ ಬಂದು ನೀವು ರಾಜೀನಾಮೆ ಕೊಡು ಅನ್ನೋದು ಅದು
ನಿಜವಾಗಿ
ಪ್ರಕ್ರಿಯೆ ಎಲ್ಲ ಮುಗಿದ್ಮೇಲೆ ಬಂದ್ರೆ ಮುಂಚೆ ಬಂದೇ ಇಲ್ಲ ಯಾರು.
ಸಮಸ್ಯೆ ಯಾವತ್ತು ಕೇಳಿದ್ದೀರಾ?
ಈಗ ಒಂದು ಒಂದು ನಿಮಿಷ ಇಲ್ಲಿ ಕೇಳಿ, ನಾನು ಹೇಳ್ತೀನಿ. ಯಾರೋ ಒಬ್ರು
ಇಪ್ಪತ್ತು ರೂಪಾಯಿನ ಅವರು ಟ್ರ್ಯಾಕ್ಟರಿಂದ ತಕ್ಕೋಬೇಕು, ಮತ್ತೆ ಅಲ್ಲಿ ತೂಕ ಮಾಡಬೇಕು ಅಂತ ಎಲ್ಲ ರೈತರೇ ಡಿಸೈಡ್ ಮಾಡಿದ್ದು. ಅದು ಮೊದಲನೇ ದಿನ ಖರೀದಿ ಓಪನ್ ಆಯ್ತಲ್ಲ, ಅವತ್ತ ರೈತರುಗಳೇ ಚರ್ಚೆ ಮಾಡಿ ಹಮಾಲರು ರೈತರನ್ನು ಇಪ್ಪತ್ತು ರೂಪಾಯಿ ಫಿಕ್ಸ್ ಮಾಡಿದ್ದು. ಇದರಲ್ಲಿ ಯಾವುದೇ ಅಧಿಕಾರಿಗೂ ಇದಕ್ಕೂ ಏನು ಸಂಬಂಧ ಇಲ್ಲ. ಅವತ್ತಿದ್ರು
ಅಲ್ಲ, ಸಾಹುಕಾರ ಅಂಗಡಿಗಳು ಏನಿತ್ತು ಅದೇ ರೇಟನ್ನು ಇವ್ರಿಗೆ ಫಿಕ್ಸ್ ಮಾಡಿದ್ರು ಅಷ್ಟೇ. ಎ ಪಿ ಎಂ ಸಿ ಇಲ್ಲ ಸಾಹುಕಾರಗಳಿಗೆ ನಾವು
ಇದಕ್ಕಿಂತ ಜಾಸ್ತಿನೇ ದುಡ್ಡನ್ನ ವಸೂಲಿ ಮಾಡ್ತಿದ್ರು. ಅದನ್ನೆಲ್ಲ ತಪ್ಪಿಸ್ಬೇಕು ಅನ್ನೋ ಉದ್ದೇಶದಿಂದ
ನ್ಯಾಮಗೌಡರು ಇಪ್ಪತ್ತು ರೂಪಾಯಿ ಇರೋದನ್ನ ನಲವತ್ತು ರೂಪಾಯಿ ಮಾಡ್ಯಾರೆ, ನಲವತ್ತು ರೂಪಾಯಿ ಇರೋದು ಅರವತ್ತು ರೂಪಾಯಿ ಮಾಡ್ಯಾರೆ, ನ್ಯಾಮಗೌಡರು ಮಾಡ್ಯಾರೆ ಅನ್ನೋದೇನಾರ ರೈತ ಕಂಪ್ಲೇಂಟ್ ಮಾಡಿದ್ರೆ
ವಿಷಯ ಬಂದಿರೋದು ಅವ್ರು ಯಾರೋ ಗಣೇಶ್ ಅನ್ನೋರು ನೇಣ ಹಾಕ್ತಲ್ರಿ ರೈತರಿಗೆ ಅಂತ ಹೇಳಿದ್ದಾರೆ. ಕೇಳಿದ್ರು ನ್ಯಾಮಗೌಡ್ರೇನೋ ಆಕ್ಷನ್ ತಗೊಂಡಿಲ್ಲ, ಹಂಗಾಗಿ ನ್ಯಾಮಗೌಡರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು. ಅದು ಬಿಟ್ಟು ಏನಾರು ಮತ್ತೆ ಅವ್ರ ಶರ್ಮ ಅವ್ರ ಮೇಲೆ ಏನಾದ್ರು ಕೇಸ್ ಕೊಡ್ತೀವಿ ಹಂಗೆ ಹಿಂಗೆ ಅಂತ ಹೋದ್ರೆ ನಾವು ರಾಜ್ಯಾದ್ಯಂತ ಹೋರಾಡ್ತೀವಿ ಅಂತ
ಕೇಸ್ ಕೊಟ್ಟರೆ ಹೋರಾಟ ಮಾಡ್ತೀವಿ, ಕೇಸ್ ಕೊಟ್ಟರೆ ಏನಿಲ್ಲ.
ಅದಕ್ಕೂ ನ್ಯಾಮೇಗೌಡರಿಗೂ ಸಂಬಂಧನೇ ಇಲ್ಲ.
ಇಲ್ಲಿ ನ್ಯಾಮೇಗೌಡರು ಇಲ್ಲಿ ಎಲ್ಲಿ ಯಾಕೆ ಬರ್ತಾರೆ? ಅವ್ರು ಮಾತಾಡಿರೋದು ನಾಫೆಡ್ ಅಧಿಕಾರಿ ಒಂದು. ಇಲ್ಲಿ ನ್ಯಾಮೇಗೌಡ್ರೆ ಮಾತಾಡಿಲ್ವಲ್ಲ, ನ್ಯಾಮೇಗೌಡ್ರೆ ನಾನು ಆ ಸ್ಥಳದಲ್ಲಿ ಏನಾರು ಇದ್ರ ಹೋಗ್ಲಿ, ಸ್ಥಳದಲ್ಲಿದ್ದು ಅದು ಮಾತಾಡಿದ್ ಕೇಳಿಸ್ಕೊಂಡು ಅದನ್ನ ಏನು ಪ್ರತಿಭಟಿಸಲಿಲ್ಲ ಅಂದ್ರೆ ಅದಕ್ಕೆ ಬೇಕಾದ್ರೆ ಹೇಳಿ. ಅವ್ರಿಗೆ ಏನು ಗೊತ್ತಿಲ್ದವ್ರನ್ನ ನೀವು ಬಂದು ರಾಜೀನಾಮೆ ಕೊಡ್ರಿ ಅನ್ನೋದು
ಅಲ್ಲ,
ಅವರು
ಎಷ್ಟು ನ್ಯಾಯ? ಒಂದು ಇವತ್ತು ಅಲ್ಲಲ್ಲ, ಇನ್ನೊಂದು ಏನ್
ಅವ್ರು ಹೇಳಿದ ತಕ್ಷಣ ಆಗಲ್ಲ, ಕೊಡಲ್ಲ ಬೇರೆ. ಆದ್ರೆ ಅವ್ರು ಕೇಳಿರೋ ತಪ್ಪೇ.
ಅಲ್ಲಲ್ಲ ಸರ್, ಸರ್
ಗೊತ್ತಾ, ಇನ್ನೊಂದು ಏನ್ ಗೊತ್ತಾ, ನಾಫೆಡ್ ಇವತ್ತು ಎ ಪಿ ಎಂ ಸಿ ಅನ್ನೋದು
ಸರ್, ಈಗ ಅವರು ಅವ್ರ ಮೇಲೆ ನಾಫೆಡ್ ಸರ್
ಒಬ್ರು ಹೇಳಿ, ಒಬ್ರು ಮಾತಾಡ್ರಿ, ಸರ್ ಸರ್ ನಾನು ಹೇಳ್ತೇನೆ
ನಾಫೆಡ್ ಅಧಿಕಾರಿ ಕಂಪ್ ಅವ್ರ ಮೇಲೆ ಗಲಾಟೆ ಮಾಡಿರು ಅಂತ ಹೇಳ್ತಾರಲ್ವ ಸರ್, ಅವ್ರ ಮೇಲೆ ಅವರು ಕಂಪ್ಲೇಂಟ್ ಕೊಡ್ಬೇಕಲ್ವ ಸರ್?
ಅವ್ರ ಮೇಲೆ ಕಂಪ್ಲೇಂಟ್ ಮಾಡ್ಬೋದು.
ಕಂಪ್ಲೇಂಟ್ ಕೊಟ್ಟ ಮೇಲೆ ಆಮೇಲೆ ಆಕ್ಷನ್ ತಗೊಳೋದಲ್ವ ಸರ್?
ಸರ್, ನಮ್ಮಿ ಕಾಣಂಗೆ ನಾಲ್ಕನೇ ಕೌಂಟ್ರಲ್ಲಿ ಗಲಾಟೆ ಆಯ್ತು. ನಾಲ್ಕನೇ ಕೌಂಟರ್ ಗಲಾಟೆ ಆದಾಗ ನಾವು ಕೂಡ ಮುಂದೆ ಇದ್ದು ರೈತರನ್ನ ಕಾಲ್ ಹಿಡ್ಕೊಂಡವ್ರೆ.
ರಿಜಿಸ್ಟ್ರೇಷನ್ ಟೈಮಲ್ಲಿ
ರಿಜಿಸ್ಟ್ರೇಷನ್ ಮಾಡಿಸ್ಬೇಕಾದ್ರೆ ನನ್ನ ಮುಂದೆ ರೈತರನ್ನ ಕಾಲ್ ಹಿಡ್ಕೊಂಡವ್ರೆ, ನಿಮ್ಗೆ ಎಲ್ಲರಿಗೂ ಚೀಟಿ ಕೊಡಿಸ್ತೀನಪ್ಪ ವ್ಯವಸ್ಥಿತವಾಗಿ, ನಾನು ಎಲ್ಲರಿಗೂ ಕೊಬ್ಬರಿ ಬಿಡಿಸ್ತೀನಿ ಅಂತ ಹೇಳಿ ನನ್ನ ಮುಂದೆ ನಾಮಗೌಡರು ಒಬ್ರು ಈ ರಾಜ್ಯದ ಇದು ಕೃಷಿ ಮಾರ್ಕೆಟ್ ಸೆಕ್ರೆಟರಿ ಆಗಿ ಬಂದು ಕಾಲ್ ಹಿಡ್ಕೊಂಡ ರೈತರದ ಯಾರು ಹಿಡ್ಕೊಂತಾರೆ? ನನ್ನಂತರ ಯಾರು ಹಿಡ್ಕೊಂತಿರ್ಲಿಲ್ಲ. ಯಾ ಬೇಕಾದ ಹಾಕ್ತಾನೆ ಹೋಗ್ತಾನೆ ಅನ್ನೋರು. ಒಬ್ಬ ಕೃಷಿ ಅಧಿಕಾರಿ ಬಂದು ನನ್ನ ಮುಂದಿದ್ದನ್ನ ಕಾಲ್ ಹಿಡ್ಕೊಂಡ್ರೆ ನನ್ನ ಕಣ್ಣಾರೆ ನೋಡಿದ್ದೀನಿ.
ಅಧಿಕಾರಿಯಾಗಿ.
ಯಾರು ಹಿಡ್ಕೊಂತ ರೈತರು ಅಂತ ಕಾಲ್ ಹಿಡ್ಕೊಂಡ್ರೆ ದುಡ್ಡು ಕೊಡ್ಸೋಂಥದ್ದು, ಚೀಟಿ ಕೊಡ್ಸೋಂಥದ್ದು ಯಾರು ಮಾಡ್ತಾರೆ?
ಕೊಬ್ಬರಿ ಎತ್ತಕ್ಕಾಗ್ಲಿಲ್ಲ. ಆವಾಗ ಒಂದ್ ಎರಡು ದಿನ ರೈತರಿಗೆ ತೊಂದರೆ ಆಗಿರ್ಬೋದು, ಟ್ರಾನ್ಸ್ಪೋರ್ಟ್ ಸಮಸ್ಯೆಯಿಂದ ಆಗಿದೆ. ಅದನ್ನು ಆದಷ್ಟು ಬೇಗ ಸಾಲ್ವ್ ಮಾಡಿಕೊಂಡು ಎಲ್ಲ ಕೆಲಸನೂ ನೀಟಾಗಿ ಮಾಡಿದ್ದಾರೆ. ಇನ್ನ ಪೇಮೆಂಟಿನ ವಿಚಾರ ಬಂದ್ರು ಈ ಇಷ್ಟು ವರ್ಷ ಏನ್ ನಫೆಡ್ ಖರೀದಿ ನಡೆದಿದೆಯೋ ಇದೇ ಫಸ್ಟು ನನಗೆ ಗೊತ್ತಿರಂಗೆ ಇಷ್ಟು ಬೇಗ ಅಮೌಂಟ್ ಎಲ್ಲ ರೈತರ ಅಕೌಂಟ್ಗೆ ಬಂದಿರುವಂಥದ್ದು. ಈ ವಿಚಾರದಲ್ಲಿ ಎಲ್ಲ ರೈತರಿಗೂ ನ್ಯಾಮೇಗೌಡರನ್ನೇ ಆಗಲಿ, ಎ ಪಿ ಎಂ ಸಿನೇ ಆಗಲಿ, ಮತ್ತೆ ಕೃಷಿ ಮಾರಾಟ ಮಂಡಳಿಯವ್ರನ್ನಾಗೆ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಇಷ್ಟು ವರ್ಷದಲ್ಲಿ ಇದೇ ಫಸ್ಟ್ ಟೈಮ್ ಹನ್ನೆರಡು ದಿನ, ಹದಿನಾಲ್ಕು ದಿನ, ಒಂದು ವಾರ ಈ ಥರ ಪೇಮೆಂಟ್ಗಳು ಬರ್ತಿದ್ದಾವೆ. ಅದನ್ನ ಏನೇನು ಪೇಮೆಂಟ್ ಬಂದಿದೆ ಅಂತಾನೆ ಕೃಷಿ ಮಾರಾಟ ಮಂಡಳಿಯವರೇ ಅಧಿಕೃತವಾಗಿ ಪ್ರಕಟ ಮಾಡಿದ್ದಾರೆ. ಇದರಲ್ಲಿ ಈ ಇಷ್ಟೆಲ್ಲ ವಿಚಾರಗಳು ಗೊತ್ತಿದ್ದು, ಇಷ್ಟೆಲ್ಲ ಖರೀದಿ ಪ್ರಕ್ರಿಯೆ ಮತ್ತು ರಿಜಿಸ್ಟ್ರೇಷನ್ನು ಹಣಗಳು ರೈತರ ಖಾತೆಗೆ ಹಣ ಬಂದಿದ್ರು ಕೂಡ ಇವರು ರಾಜೀನಾಮೆ ಕೇಳಿರುವಂಥದ್ದು ತುಂಬಾ ಖಂಡನೀಯ ಅಂತ ಹೇಳ್ತಾ ಇದ್ದೀವಿ.
ಅವ್ರು ಏನ್ ಹೇಳ್ತಾರೆ ಅಂದ್ರೆ ಟಿಪ್ಪಿ
ಇಲ್ಲಿ ಸೇರಿರೋರೆಲ್ಲ ರೈತರನ್ನೇ. ನಾವು ಸೇರಿರೋ ವಿಚಾರ ಏನಂದ್ರೆ, ನಿನ್ನೆ ಚುಕ್ಕಿ ನಂಜುಂಡಸ್ವಾಮಿ ಅವರು ತಿಪಟೂರಿಗೆ ಬಂದಿದ್ದಾರೆ, ಬಂದು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಅದರಲ್ಲಿ ಅವ್ರು ಹೇಳಿಕೆ ಕೊಟ್ಟಿರೋದ್ರಲ್ಲಿ ನಮ್ಮ ಸೆಕ್ರೆಟರಿ ಆದವರಂತ ನ್ಯಾಮೇಗೌಡರನ್ನ ರಾಜೀನಾಮೆ ಕೊಡಬೇಕು ಅಂತ ಕೇಳಿದ್ದಾರೆ. ಯಾವ ವಿಚಾರಕ್ಕೆ ಅವ್ರು ರಾಜೀನಾಮೆ ಕೊಡಬೇಕು ಅನ್ನೋದನ್ನ ಸ್ಪಷ್ಟಪಡಿಸ್ಬೇಕು ಅವರು. ಯಾಕೆಂದ್ರೆ ಇಲ್ಲಿ ರೈತರಿಗೆ ಎಲ್ಲರಿಗೂ ಗೊತ್ತು ನ್ಯಾಮಗೌಡರು ಏನ್ ಕೆಲಸ ಮಾಡಿದ್ದಾರೆ, ಅವ್ರು ಯಾವ ರೀತಿ ಇಲ್ಲಿ ಕೆಲಸ ಮಾಡಿದ್ದಾರೆ ಎಲ್ಲದನ್ನೂ ಗೊತ್ತು. ಅದರಿಂದ ಅವ್ರ ಹೇಳಿಕೆನ ನಾವು ಖಂಡಿಸ್ತಾ ಇದ್ವಿ ಎಲ್ಲಾ ರೈತರು ಸೇರ್ಕೊಂಡು. ಮತ್ತೆ ಇಲ್ಲಿ ನಫೆಡ್ ಖರೀದಿ ನಡೆದಿದೆಯಲ್ಲ, ಆ ವಿಚಾರವಾಗಿ ಅವ್ರು ಮಾತಾಡಿದ್ದಾರೆ. ಈ ನಫೆಡ್ ಖರೀದಿಗೂ ನ್ಯಾಮಗೌಡರಿಗೂ ಹಂಗ್ ನೋಡ್ಕೊಂಡ್ರೆ ಸಂಬಂಧ ಇಲ್ಲ. A P M C secretary ಅವರು ಅವರು ಈ ಖರೀದಿ ನಡೀತಾ ಇರೋದು ಕರ್ನಾಟಕ ಕೃಷಿ ಮಾರಾಟ ಮಂಡಳಿಯಿಂದ. ಅವರು ಸಹ ಈ ವರ್ಷ ಬೇರೆ ವರ್ಷಗಳಿಗೆ ಕಂಪೇರ್ ಮಾಡಿದ್ರೆ ನೀಟಾಗಿ ಕೆಲಸ ಮಾಡಿದ್ದಾರೆ. ರಿಜಿಸ್ಟ್ರೇಷನ್ ಇಂದ ಹಿಡಿದು ಖರೀದಿ ಆಲ್ರೆಡಿ ಮುಗಿದಿದೆ, ಇನ್ನು ಸ್ವಲ್ಪ ಜನ ಇರ್ಬೋದು, ಇಪ್ಪತ್ತೊಂಬತ್ತರವರೆಗೂ ಎಕ್ಸ್ಟೆಂಡ್ ಆಗಿದೆ. ಅಲ್ಲಿವರೆಗೂ ಎಲ್ಲಾ ಕೆಲಸನೂ ನೀಟಾಗಿ ನಡೆದಿದ್ದಾವೆ. ಇದು ಎಲ್ಲಾ ರೈತರಿಗೂ ಗೊತ್ತಿರೋಂಥ ವಿಚಾರನೇ. ಆದ್ರೂ ಇವರು ನ್ಯಾಮಗೌಡರನ್ನ ರಾಜೀನಾಮೆ ಯಾಕೆ ಕೇಳಿದಾರೆ ಅಂದ್ರೆ ದಯವಿಟ್ಟು ಅವರು ಸ್ಪಷ್ಟಪಡಿಸ್ಬೇಕು. ಮತ್ತು ಇದು ತುಂಬಾ ಖಂಡನೀಯವಾದ ವಿಚಾರ. ಈ ಬಗ್ಗೆ ಅವರು ರೈತರ ಹತ್ರನೇ ಕ್ಷಮೆ ಕೇಳಬೇಕು ಅಂತ ನಾವ್ ಹೇಳ್ತೀವಿ. ಈ ವಿಚಾರವಾಗಿ ಚುಕ್ಕಿ ನಂಜುಂಡಸ್ವಾಮಿ ಅವ್ರ ಬಗ್ಗೆ ನಮಗೂ ತುಂಬಾ ಗೌರವ ಇದೆ, ಅವ್ರ ಬಗ್ಗೆ ನಾವೇನೇನು ಮಾತಾಡ್ತಾ ಇಲ್ಲ. ಬಟ್ ಈ ನ್ಯಾಮಗೌಡರು ರಾಜೀನಾಮೆ ಕೇಳಿರೋ ವಿಚಾರ ಅಂತೂ ತುಂಬಾ ಖಂಡನೀಯ.
ಈ ನಫೆಡ್ ಖರೀದಿ ಪ್ರೋಸೆಸ್ ತಗೊಂಡ್ರೆ ಹೋದ ವರ್ಷ ಆಚೆ ವರ್ಷಕ್ಕೆಲ್ಲ ಕಂಪೇರ್ ಮಾಡಿದ್ರೆ ರೈತರಿಗೆ ಚೆನ್ನಾಗಿ ಗೊತ್ತು. ಈ ವರ್ಷ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆದ ದಿನದಿಂದ ಒಂದಿನ ಮುಂಚೆನೇ ರೈತರುಗಳು ಬಂದು ನಿಂತಿದ್ರು. ಎರಡನೇ ದಿನ ಅದೆಲ್ಲ ಗೊತ್ತಾಗಿ ನ್ಯಾಮಗೌಡರನ್ನೇ ಖುದ್ದು ಶಾಮಿಯಾನ, ನೀರಿನ ವ್ಯವಸ್ಥೆ ಎಲ್ಲ ಮಾಡಿ ರಿಜಿಸ್ಟ್ರೇಷನ್ ನೀಟಾಗಿ ಆಗೋ ಥರ ಮಾಡಿದ್ದಾರೆ. ಮತ್ತೆ ಖರೀದಿ ಸಂದರ್ಭದಲ್ಲೂ ಅಷ್ಟೇ, ಕೌಂಟರ್ಗಳನ್ನ ಎಷ್ಟು ಬೇಕು ನೋಡಿಕೊಂಡು ಜಾಸ್ತಿ ಮಾಡಿಕೊಂಡು ಎಲ್ಲೆಲ್ಲಿ ಯಾವ್ಯಾವ ಥರ ವ್ಯವಸ್ಥೆ ಬೇಕೋ ಅದನ್ನೆಲ್ಲ ಮಾಡಿಕೊಂಡು ಅವರು ಬೆಳಿಗ್ಗೆ ಆರು ಗಂಟೆಯಿಂದ ರಾತ್ರಿ ಹತ್ತು ಹತ್ತುವರೆವರೆಗೂ ಕೆಲಸ ಮಾಡಿದ್ದಾರೆ. ಅದು ಎಲ್ರಿಗೂ ಗೊತ್ತು, ಇಲ್ಲಿರೋ ರೈತರಿಗೂ ಗೊತ್ತು, ಹಮಾಲರಿಗೂ ಗೊತ್ತು, ಎ ಪಿ ಎಮ್ ಸಿ ಯಾರು ಒಡನಾಟ ಹೊಂದಿದಾರೋ ಎಲ್ರಿಗೂ ಗೊತ್ತಿರೋ ವಿಚಾರ ಅದು. ಆದರೂ ಈ ವಿಚಾರದಲ್ಲಿ ಅವರು ಚುಕ್ಕಿ ನಂಜುಂಡಸ್ವಾಮಿ ಅವರು ಸ್ವಲ್ಪ ಈ ಬಗ್ಗೆ ವಿಚಾರ ಮಾಡಿ ಮಾತಾಡಬೇಕಿತ್ತು ಅಂತ ನಾವು ಹೇಳ್ತಾ ಇರೋದು. ಇನ್ನು ಖರೀದಿ ವಿಚಾರನೆ ತಗೊಂಡ್ರೆ ನಾವು ಈ ಇವರು ಎಷ್ಟು ಇಷ್ಟು ವರ್ಷ ಏನು ನಫೆಡ್ ನಡೆದಿದೆಯೋ, ಕೊಬ್ಬರಿ ಆಗಲಿ ರಾಗಿ ಆಗಲಿ ಯಾವುದೇ ವಿಚಾರ ಆಗಲಿ, ಈ ವರ್ಷನೇ ಫಸ್ಟ್ ಈ ಥರ ನಡೆದಿರೋದಿಲ್ಲಿ. ಅದು ನ್ಯಾಮಗೌಡರು ಮತ್ತು ಮಾರಾಟ ಮಂಡಳಿಯವರು ಸೇರಿಕೊಂಡು ನೀಟಾಗಿ ಪ್ಲಾನ್ ಮಾಡಿ ಯಾವುದೇ ರೈತರಿಗೂ ತೊಂದರೆ ಆಗದೆ ಇರೋ ಥರ ಅವ್ರು ಡೈಲಿ ರಿಜಿಸ್ಟ್ರೇಷನ್ ಎಷ್ಟು ಜನ ರಿಜಿಸ್ಟ್ರೇಷನ್ ಮಾಡಿದಾರೋ ಆ ಸೀನಿಯಾರಿಟಿ ವೈಸ್ ತಗೊಂಡು ಡೈಲಿ ಇಷ್ಟು ಜನ ಅಂತ ಮಾಡಿ ಎಲ್ಲ ಕೌಂಟ್ರಿಗೂ ಡಿವೈಡ್ ಮಾಡಿ ಯಾವುದೇ ರೈತರು ಇಲ್ಲಿ ಉಳ್ಕೋಬಾರ್ದು, ಬೆಳಗ್ಗೆ ಬಂದವರು ಸಂಜೆ ಅಷ್ಟರೊಳಗಡೆ ಖಾಲಿ ಆಗಬೇಕು ಅನ್ನೋ ಉದ್ದೇಶದಿಂದ ಮೊದಲನೇ ದಿನದಿಂದ ಕೊನೆ ದಿನವರೆಗೂ ನೀಟಾಗಿ ಮಾಡಿದ್ದಾರೆ.